ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಮ್ಯಾಬಾಯಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸಾಮಾಯಿಪ್ರ ಶಾಲೆ, ಉಜ್ಜಿನಿ. ಮರುಸಿಂಚನ ಅಧ್ಯಾಯ 4, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಚಟುವಟಿಕೆ 4, ಕಲಿಕಾ ಫಲ 4.2. ಚಟುವಟಿಕೆ 1. ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ ತಿಳಿದಂತೆ ಪ್ರಕೃತಿ ನಮಗೆ ಅನೇಕ ವಸ್ತುಗಳನ್ನು ನೀಡಿ ಪೋಷಿಸುತ್ತದೆ. ಹಾಗಾದರೆ ಭೂಮಿಯಲ್ಲಿ ನೈಸರ್ಗಿಕವಾಗಿ ದೊರೆಯುವ ವಸ್ತುಗಳಿಗೆ ನಾವು ಏನೆಂದು ಕರೆಯುತ್ತೇವೆ? ಏನಂತ?
ನೈಸರ್ಗಿಕ ಸಂಪನ್ಮೂಲಗಳು.
ಮುಂದೆ ಕೊಟ್ಟಿರುವ ಒಗಟುಗಳನ್ನು ಬಿಡಿಸಿ ಉತ್ತರ ಬರೆಯಿರಿ. ಫಸ್ಟ್ನೇದು ಯಾರಾದರೂ ಓದಿ.
ಕಪ್ಪಗಿರುವ ನಾನು ನೋಡಲು ಇದ್ದಿಲಿನ ಹಾಗೆ, ಆದರೆ ಇದ್ದಿಲಿನಂತೆ ರಂಧ್ರಗಳನ್ನು ಹೊಂದಿಲ್ಲ. ಕೊಳೆಯದೆ ಭೂಮಿಯಲ್ಲಿ ಹೂತು ಹೋದ ಮರದ ಭಾಗಗಳಿಂದ ತಯಾರಾದ ನಾನು ಕಾರ್ಖಾನೆಗಳಲ್ಲಿ ಉನ್ನತ ಇಂಧನ.
ಆನ್ಸರ್ ಏನಿದೆ?
ಕಲ್ಲಿದ್ದಲು.
ಇದು ಇದ್ದಿಲು. ಇದು ಕಪ್ಪಾಗಿರುತ್ತದೆ. ಇದು ರಂಧ್ರವನ್ನು ಹೊಂದಿರುತ್ತದೆ. ಆದರೆ ಕಲ್ಲಿದ್ದಲು ರಂಧ್ರವನ್ನು ಹೊಂದಿರುವುದಿಲ್ಲ. ಹಾಗಾಗಿ ಅದನ್ನು ಕಾರ್ಖಾನೆಯಲ್ಲಿ ಬಳಸುತ್ತಾರೆ. ಎರಡನೇದು ಯಾರಾದರೂ?
ಬೈಕು, ಕಾರು ಮತ್ತು ಬಸ್ಸು ಚಲಿಸಲು ನನ್ನ ಉಪ ಉತ್ಪನ್ನಗಳು ಬೇಕು. ನಾನು ತಯಾರಾಗಲು ಸಾವಿರಾರು ವರ್ಷ ಬೇಕು. ನಾನು ಒಂದು ದ್ರವರೂಪದ ಖನಿಜ. ನಿಮಗೆಲ್ಲ ಬೇಕು. ಜೀವಿಗಳು ಭೂ ಒತ್ತಡಕ್ಕೆ ಸಿಲುಕಿ ತಯಾರಾದ ನಾನು ಯಾರು?
ಇದರ ಆನ್ಸರ್ ಯಾರು? ಒಂದೇ.
ಡೀಸೆಲ್.
ಅವನ್ನು ನಾವು ವಾಹನಗಳಲ್ಲಿ ಬಳಸುತ್ತೇವೆ. ಮೂರನೇದು ಯಾರಾದರೂ? ಪೆಟ್ರೋಲಿಯಂ ಬಾವಿಗಳಲ್ಲಿ ಪೆಟ್ರೋಲಿಯಂನೊಂದಿಗೆ ದೊರೆಯುವ ನಾನು ಒತ್ತಡಕ್ಕೆ ಒಳಪಡಿಸಿದರೆ ಪೆಟ್ರೋಲ್, ಡೀಸೆಲ್ ಬದಲಿಗೆ ಇಂಧನವಾಗಿ ಕಾರ್ಯ ಮಾಡುತ್ತೇನೆ. ಹಾಗಾದರೆ ನಾನು ಯಾರು? ಯಾರು?
ಬೇರೆ ಯಾರು ನೀವು ಪ್ರಿಪೇರ್ ಆಗಲ್ಲ. ನೈಸರ್ಗಿಕ ಅನಿಲ.
ಚಟುವಟಿಕೆ 2. ನಿಮ್ಮ ದಿನನಿತ್ಯದ ಜೀವನದಲ್ಲಿ ನೀವು ಬಳಸುತ್ತಿರುವ ಪೆಟ್ರೋಲಿಯಂನ ಉಪ ಉತ್ಪನ್ನಗಳ ಬಗ್ಗೆ ಶಿಕ್ಷಕರೊಂದಿಗೆ ಚರ್ಚಿಸಿ ಪಟ್ಟಿ ಮಾಡಿ. ಡೀಸೆಲ್, ಪೆಟ್ರೋಲ್, ಸೀಮೆಎಣ್ಣೆ, ಮೇಣ, ಕೋಕ್ ಇತ್ಯಾದಿ. ಈಗ ಒಂದೆರಡು ಪ್ರಶ್ನೆಯನ್ನು ಕೇಳುತ್ತೇನೆ. ಪರಿಸರದಲ್ಲಿ ಪೆಟ್ರೋಲಿಯಂ ಹೇಗೆ ಉಂಟಾಗುತ್ತದೆ? ಯಾರಾದರೂ? ಶಿಲಾಪದರಗಳ ಅಡಿಯಲ್ಲಿ ಶೇಖರವಾದ ಸತ್ತ ಜೀವಿಗಳ ದೇಹದ ಮೇಲೆ ಬ್ಯಾಕ್ಟೀರಿಯಾಗಳ ಕ್ರಿಯೆ, ಅಧಿಕ ಉಷ್ಣತೆ ಮತ್ತು ಒತ್ತಡಗಳಿಂದ ಪೆಟ್ರೋಲಿಯಂ ರೂಪುಗೊಂಡಿದೆ. ಕಾರ್ಖಾನೆಗಳಲ್ಲಿ ಬಳಕೆಯಾಗುವ ಉನ್ನತ ಇಂಧನ ಕಲ್ಲಿದ್ದಲು ಪ್ರಕೃತಿಯಲ್ಲಿ ಹೇಗೆ ತಯಾರಾಗಿದೆ? ಆನ್ಸರ್ ಯಾರು?
ಇದರ ಉತ್ತರ: ಲಕ್ಷಾಂತರ ವರ್ಷಗಳ ಹಿಂದೆ ಭೂಮಿಯಲ್ಲಿ ಹೂತುಹೋದ ಮರ ಅವಶೇಷಗಳು ಪೂರ್ಣವಾಗಿ ಕೊಳೆಯದೆ ಶಿಲಾಪದರಗಳ ಕೆಳಗೆ ಒತ್ತಡ ಮತ್ತು ಉಷ್ಣತೆ ಸಿಲುಕಿ ಕಲ್ಲಿದ್ದಲು ರೂಪಕ್ಕೆ ಪರಿವರ್ತನೆವಾಗಿದೆ. ಮೂರನೇದು, ನೈಸರ್ಗಿಕ ಅನಿಲ ಹೇಗೆ ದೊರಕುತ್ತದೆ? ನೈಸರ್ಗಿಕ ಅನಿಲವು ಪೆಟ್ರೋಲಿಯಂ ಬಾವಿಗಳಲ್ಲಿ ಪೆಟ್ರೋಲಿಯಂನೊಂದಿಗೆ ದೊರೆಯುತ್ತದೆ. ಧನ್ಯವಾದ.